ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋನ ಫುಲ್ ನೋಡಿ ಸಪೋರ್ಟ್ ಮಾಡಿ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಬಾಯಿ ಒಂಚೂರು.
ಓ, ಏನ್ರಿ ಅಮ್ಮ ಇದ್ದೀರಾ? ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ?
ಏ ಲಕ್ಷ್ಮಕ್ಕ, ಇನ್ನು ಹಬ್ಬ ಎಷ್ಟು ದಿನ ಐತೆ? ಹ್ಞೂ, ಸೀರೆ ಏನೋ ತಗೊಂಡ್ವಿ, ಜಾಕೆಟ್ ಒಲೆ ಕೊಡೋದು ಬೇಡ.
ಓ, ಹೌದಲ್ಲ.
ಓಹೋ, ನಿನ್ನೇನು ಸೀರೆ ತಗೊಂಡೋದವಳು ಮನೆಗೆ ಹೆಂಗೆ ಎತ್ತಿಟ್ಬಿಟ್ಟಿದ್ದೇನು? ಹಾಕೋಣ ಗೀಕೋಣ ಪಂಚಾಯತಿ ಇಲ್ಲ. ಏ ಊನೇ ಅಮ್ಮಯ್ಯ, ಈ ಕೆಲಸದಲ್ಲಿ ಹಂಗೆ ಇದ್ದೋದೆ. ಬ್ಲೌಸ್ ಹೊಲಿಸ್ಬೇಕಲ್ಲ, ಹಂಗಂತ ಹೊಲಿಸ್ತೀಯ, ಏನು ಮಾಡ್ತೀಯ ನೋಡು. ಅಯ್ಯೋ, ಈ ಸೀರೆಗಳೇನೋ ತಕೊಂಬಿಡ್ಬೋದು, ಈ ಬ್ಲೌಸ್ಗಳೆಲ್ಲ ಕೊಡೋಕ್ಕೆ ಕಾಸಿರಲ್ಲ. ಸುಮ್ಮನೆ ರೇ ಅಮ್ಮಯ್ಯ. ಹಂಗಂದ್ರೆ ಆತೈತಾ? ಸೀರೆ ತಕೊಂಡ್ಮೇಲೆ ಬ್ಲೌಸ್ ಹೊಲಿಸ್ಲೇಬೇಕು ತಾನೆ. ಅಯ್ಯೋ ಸುಮ್ಮನೆ ಇರೇ, ಏನು ಹೊಲ್ಸೋದು ಏನೋ. ನಾರ್ಮಲ್ ಮಾಮೂಲಿ ಬ್ಲೌಸ್ ಹೊಲ್ಸ್ಬೇಕಂದ್ರೆ ಇವಾಗ 500 ರೂಪಾಯಿ ಕೇಳ್ತಾರೆ. ನಾವು ಅವಾಗೆಲ್ಲ 100 ರೂಪಾಯಿ 150 ರೂಪಾಯಿಗೆಲ್ಲ ಹೊಲ್ಸ್ಕೊಂತ ಇದ್ದು. ಇವಾಗ 100 ರೂಪಾಯಿ 150 ರೂಪಾಯಿ ಅಂದರೆ ಒಂದು ಬ್ಲೌಸ್ ಪೀಸೇ ಬರಲ್ಲ. ಏ ಲಕ್ಷ್ಮಕ್ಕ, ಯಾವಾಗ ನಿಮ್ಮ ಕಾಲದ್ದೇ ಹೇಳ್ಬೇಡ, ಇವಾಗ ಕಾಲಕ್ಕೂ ಬಾ ಸ್ವಲ್ಪ. ಎಲ್ಲೇ ಹೋಗು, ಸೀರೆ ತಗೊಂಬರೋಗು, ಒಲೆ ಕೊಟ್ಬಿಟ್ಟು ಬರೋಣ. ನೋಡ್ರಮ್ಮ, ಈ ಸೀರೆ ಯಾಕೋ ನಂಗೆ ಒಂಚೂರು ಇಷ್ಟ ಆಗಿಲ್ಲ. ಅವನು ಅದೇನೋ ಕಂಪ್ಯೂಟ್ರ್ ಡಿಸೈನು ಕಂಪ್ಯೂಟ್ರ್ ಡಿಸೈನು ಅಂತ ಕೊಟ್ನು. ನೋಡೋಣ, ಈ ಸಲ ಹೊಲಸಿದ್ರೆ ಹೆಂಗೆ ಬರ್ತೈತೆ. ಡಿಸೈನ್ ಏನು ಚೆನ್ನಾಗೇ ಐತೆ, ಕಲರ್ ಒಂದು ಸ್ವಲ್ಪ ಡಾರ್ಕ್ ಅನಿಸ್ತು. ಹ್ಞೂ, ನನಗೆ ಹಂಗೆ ಅನ್ನಿಸ್ತು. ನನ್ನ ಮಗನ ಕೇಳಿರಲ್ಲ, ಕೊಟ್ಬಿಟ್ಟು ಹೋಗ್ಬಿಟ್ಟು ನಂಗೆ. ಯಾವ ಹೋಗ್ಲಿ ಬಿಡು, ಏನು ಯಾವಾಗಲೂ ಉಟ್ಕೊಂತೀಯ? ತಗೊಂಡ್ರೆ ಒಂದು 2 ಸಲ ಉಟ್ಕೊಂತೀಯ ಅಷ್ಟೇ ತಾನೇ. ಹ್ಞೂ ಸರಿ ನಡ್ರಿ, ಕೊಟ್ಬಿಟ್ಟು ಬರೋಣ ಹೊಲಿಯೋಕ್ಕೆ. ಡಿಸೈನ್ ಯಾವ್ದು ಕೊಡಬೇಕು ಯಾವ್ದು ಹೊಲಿಸ್ಬೇಕು ಅಂತ ಏನಾರ ಮೈಂಡಲ್ಲಿ ಇಟ್ಕೊಂಡಿದ್ದೇನು ಲಕ್ಷ್ಮಕ್ಕ? ಅಯ್ಯೋ, ಇವಳೊಬ್ಳು ಬ್ಲೌಸ್ ಹೊಲಿಯೋಕ್ಕೆ ಕಾಸಿಲ್ಲ ಅಂದರೆ ಇನ್ನು ಡಿಸೈನ್ ಬೇರೆ ಡಿಸೈನು. ಈ ಹಂಗಲ್ಲ ಲಕ್ಷ್ಮಕ್ಕ, ಸೀರೆ ಸಿಂಪಲ್ ಆಗಿದ್ರು ಬ್ಲೌಸ್ ಗ್ರ್ಯಾಂಡ್ ಆಗಿರ್ಬೇಕು. ಹ್ಞೂ, ಇವಾಗ ನೋಡು, ಈ ಸೀರೆಕ 3000 ರೂಪಾಯಿ ಕೊಟ್ಟಿದ್ದೀನಿ. ಕಡಿಮೆ ಅಂದರೆ 1,000-1,500 ರೂಪಾಯಿ ಬ್ಲೌಸ್ ಹೊಲ್ಸ್ಕೊಂತೀನಿ ನೋಡು ನಾನು. ಓ, ನಿಂಕೇನೆ ನಿನ್ನ ಗಂಡ ಕೊಡ್ತಾನೆ, ನಮ್ಗೆ ಯಾರು ಕೊಡ್ತಾರೆ ಹೇಳು? ಹ್ಞೂ, ಗಂಡನು ಕೊಟ್ಬಿಡ್ತಾನೆ ಬಾರಿ. ಅಯ್ಯೋ ಸಾಕು ನಡ್ರಿ, ಯಾವುದೋ ಒಂದು ಡಿಸೈನ್ ಹೊಲ್ಸ್ಕೊಳಣ. ಹ್ಞೂ ಬರ್ರಿ ಅಮ್ಮಯ್ಯ, ಹೋಗೋಣ. ಓ ಏನ್ರಮ್ಮ, ಅಂಗಡಿ ಹೆಂಗಸ್ರೆಲ್ಲ ನಮ್ಮ ಅಂಗಡಿಗೆ ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ? ಓ ಯಾಕೆ ಅಮ್ಮಯ್ಯ ಭಾಗ್ಯ, ಬರಬಾರ್ದೇನೆ ನಿಮ್ಮ ಅಂಗಡಿಗೆ? ನಾವು ಬರೀ ಸಿಟಿಯವರೇ ಬರ್ಬೇಕೇನು ನಿಮ್ಮ ಅಂಗಡಿಗ? ಏ ಹಂಗಲ್ಲ ಲಕ್ಷ್ಮಕ್ಕ, ನೀವೆಲ್ಲ ಊರುಗಳೆಲ್ಲ ಹೊಲ್ಸ್ಕೊಂತ ಇದ್ರಲ್ಲ, ಅದಕ್ಕೆ ಇವತ್ತೇನೋ ಇಲ್ಲಿ ಬಂದ್ಬಿಟ್ಟಿದ್ದೀರಾ ಅಂತ ಕೇಳಿದೆ. ಲೇ ಭಾಗ್ಯಕ್ಕ, ನಾವು 500 ರೂಪಾಯಿ ಸೀರೆ 1000 ರೂಪಾಯಿ ಸೀರೆ ಆದರೆ ನಮ್ಮೂರಲ್ಲೇ ಹೊಲ್ಸ್ಕೊಂತೀವಿ. ಇದನ್ನೆಲ್ಲ 3000 ರೂಪಾಯಿ 4000 ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ. ಅದಕ್ಕೆ ನೀನು ಚೆನ್ನಾಗಿ ಹೊಲಿತೀಯ ಅಂತ ನೀನು ತಕೊಂಬಂದಿದ್ದು. ಏನ 3000 4000ನಾ? ಹ್ಞೂ ಭಾಗ್ಯಕ್ಕ, ಹೇಯ್ ಅಮ್ಮ ಇದ್ದೀರಾ, 1,500-2,000 ರೂಪಾಯಿ ಸೀರೆನ 3,000 4,000 ಅಂತಿದ್ದೀರಲ್ಲ. ನನ್ನ ಹತ್ರಕ್ಕೆ ಬಂದಿದ್ದಿದ್ರೆ ಆ ಲಕ್ಷ್ಮಕ್ಕನ್ ತಾವಿರೋ ಸೀರೆನ 1,000 ರೂಪಾಯಿಗೆ ಕೊಡ್ತಾ ಇದ್ನಿ. ಓ, 1,000 ರೂಪಾಯಿ ಈ ಸೀರೆ ನಿಂತವ? ಮತ್ತು ನನ್ನ ಮಗನ ನನ್ನ ಹತ್ರ 1,500 ರೂಪಾಯಿ ತಗೊಂಡು ನೋಡೆ. ಹ್ಞೂ ಲಕ್ಷ್ಮಕ್ಕ, ಅಷ್ಟೇ ಆ ಸೀರೆ ಇನ್ನೆಷ್ಟು ಕೊಡ್ತಾರೆ ಹೇಳು? ಇನ್ನು ಈ ವೀಣಮ್ಮನ ಸೀರೆ ಒಂದು ಕೊಡ್ಬೋದು, ಒಂದು 1,500 ಎಷ್ಟು ಕೊಡ್ಬೋದು ಅಷ್ಟೇ. ಇನ್ನು ಈ ಸರೋಜಕ್ಕನ ಸೀರೆ ಒಂದು 2,000, 2,200 ರೂಪಾಯಿ ಅಷ್ಟೇ. ಈ ಅಮ್ಮ ಇದ್ದೀರಾ ನೋಡ್ರಿ, ನನ್ನ ಮಗನ ಎಷ್ಟು ಮೋಸ ಮಾಡೋನು ನಮ್ಕ. ನಿನ್ನ ಸೀರೆಗೆ 3,000, ಅವಳ ಸೀರೆಗೆ 2,500, ನನ್ನ ಸೀರೆಗೆ 1,500. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಎಷ್ಟು ಲಾಭ ಇಟ್ಕೊಂಡು ಮಾರ್ತಾನೆ ಲೇ. ಇದ್ರ ಬದಲು ನನ್ನ ತಕ್ಕೆ ಬಂದಿದ್ದಿದ್ರೆ ನಾನೇ ಒಳ್ಳೆ ಸೀರೆ ತೋರಿಸ್ತಾ ಇರಲಿಲ್ಲ ನಿಮ್ಕ. ನೀವು ಬರಲ್ಲ ಊರುಗಳವ್ರು ಅಂಗಡಿಕ. ಎಲ್ಲಿ ಉದ್ಧಾರ ಆಗ್ಬಿಡ್ತಾರಂತ ಬರಲ್ಲ ನೀವು. ಅಯ್ಯೋ ಬಿಡು ಭಾಗ್ಯಕ್ಕ, ಎಷ್ಟು ಮಾತಾಡ್ತೀಯ. ತಗ, ನಮ್ಮ ಮೂವಾರ್ದು ಸೀರೆ ಐತೆ, ನಿಂಗೆ ಅಳತೆ ಗೊತ್ತಲ್ಲ, ಬ್ಲೌಸ್ ಹೊಲ್ಸ್ಕೊಟ್ಬಿಡು ನಮ್ಕ. ಹೊಲ್ಕೊಡೋಣ ಬಿಡೆ, ಯಾವಾಗ ಬೇಕು? ಏ ಯುಗಾದಿ ಹಬ್ಬಕ್ಕೆ ಬೇಕಕ್ಕ. ಲೇ ಅಮ್ಮಯ್ಯ, ಒಂದು ಬ್ಲೌಸ್ಗೆ ಎಷ್ಟು ತಕ್ಕಂತೀಯ ಮಾಮೂಲಿ ಬ್ಲೌಸ್ಕ? ಏ ಜಾಸ್ತಿ ಏನಿಲ್ಲಕ್ಕ, ನಮ್ಮ ಹತ್ರ ನಾರ್ಮಲ್ ಬ್ಲೌಸು ಪೈಪಿಂಗ್ ಇಟ್ಟು ಹೊಲಿಯೋದು 500 ರೂಪಾಯಿ ತಗೊಂತೀನಿ ಅಷ್ಟೇ. ಲೇ ಅಮ್ಮಯ್ಯ, ಕಡಿಮೆ ಮಾಡ್ಕೊಳ್ಳೆ, ನಾವು ಊರವರಲ್ಲ, ಕಡಿಮೆ ಮಾಡ್ಕೊಳ್ಳೆ. ಹೆಂಗೆ ಹೊಲಿಬೇಕು ಹೇಳ್ರಿ, ಡಿಸೈನು ಅದು ಇದು ಇರ್ತಾವಲ್ಲ ನಿಮ್ಮ. ಈ ಭಾಗ್ಯಕ್ಕ, ನಿನ್ನ ಹಿಂದೆ ಐತಲ್ಲ ಒಂದು ಡಿಸೈನು, ಅದು ಯಾವುದು? ಓ ಇದಾ ಟೆಂಪಲ್ ಡಿಸೈನು ಅಂತ ಚೆನ್ನಾಗೈತೆ, ಹೊಲ್ಸ್ಕ ಇದನ್ನ. ಎಷ್ಟಾತೈತೆ ಇದಕ್ಕ? ಏ ಎಷ್ಟಾತೈತೆ? ವರ್ಕು ಸ್ಟಿಚಿಂಗು ಎಲ್ಲ ಸೇರಿ ಒಂದು 2,500 ರೂಪಾಯಿ ಆತೈತೆ. ಓ 2,500 ರೂಪಾಯ? ಹ್ಞೂನೇ ಅಮ್ಮಯ್ಯ, ಇವಾಗೆಲ್ಲ ಅಷ್ಟೇ ರೇಟ್ ಜಾಸ್ತಿ ಆಗೋಗ್ಬಿಟ್ಟೈತೆ. ಏ ಏನೋ ಒಂದು ಮಾಡ್ಕೊಂಡು ಅದೇ ಡಿಸೈನ್ ಹೊಲ್ಕೊಡ್ ನಂಕ. ಹ್ಞೂ ಹ್ಞೂ ಆಯ್ತು ಬಿಡು, ಹೊಲ್ಕೊಡೋಣ. ನಿಂಗೆ ಯಾವ ಡಿಸೈನ್ ಬೇಕೆ? ಏ ಭಾಗ್ಯಕ್ಕ, ಅದ್ಯಾವುದೋ ಒಂದು ಕಟ್ಟೋ ಡಿಸೈನ್ ಬಂದೈತೆ ನೋಡು ಒಂದು ಹೊಸ್ದಾಗಿ. ಕಟ್ಟೋದಾ? ಯಾವುದೇ ಅಮ್ಮಯ್ಯ? ಏ ಭಾಗ್ಯಕ್ಕ, ನಿನ್ನ ಹಿಂದೆ ಐತೆ ನೋಡು ಆ ಡಿಸೈನು. ಓ ಇದಾ? ಹ್ಞೂ ಸರಿ ಬಿಡು, ಇದನ್ನೇ ಹೊಲ್ಕೊಡ್ತೀನಿ. ಓಹೋ ಏನ್ರೇ ಅಮ್ಮ ಇದ್ದೀರಾ, ಇಂತಿಂಥ ಡಿಸೈನ್ ಹೊಲ್ಸ್ಕೊಂತಿದ್ದೀರಾ? ಏ ಲಕ್ಷ್ಮಕ್ಕ, ನೀನು ಹೊಲ್ಸ್ಕ, ಅವ್ರೇನು ಬೇಡ ಅಂತಾರಾ? ಅಯ್ಯೋ ನಂಗೆ ಯಾಕೆ ಬಿಡೆ ಅಮ್ಮಯ್ಯ, ವಯಸ್ಸಾಗಿರೋ ಮುದ್ಕಿಕ. ಯಾರು ನಿಂಗೆ ವಯಸ್ಸಾಗೈತೆ ಅಂತ ಹೇಳಿರೋದು? ಆ ನೋಡಿನ ಹಿಂಗೆ ಒಳ್ಳೆ ಕೆಂಪು ಕೆಂಪು ಗುಂಡು ಗುಂಡಿಗೆ ಆಪಲ್ ಆಪಲ್ ಇದ್ದಂಗಿದೆ ಗೊತ್ತಾ ನೀನು? ಸುಮ್ಮನೆ ರೇ ಅಮ್ಮಯ್ಯ, ನಂಗೆ ನಾಚಿಕೆ ಆತೈತೆ. ಹೋಗ್ಲಿ ಬಿಡು, ನಿಂಗೆ ಯಾವ ಡಿಸೈನ್ ಹೊಲ್ಕೊಡ್ಲಿ ಹೇಳು. ಅಯ್ಯೋ ಶಿವನೇ ರಾಮ ರಾಮ, ನಮ್ಗೆ ಯಾವ ಡಿಸೈನು ಬೇಡಪ್ಪ, ಮಾಮೂಲಿ ಬ್ಲೌಸ್ ಹೊಲ್ದಂಗೆ ಹೊಲ್ಕೊಡಪ್ಪ. ಏ ಯಾವ ಡಿಸೈನು ಬೇಡ ಅಂದರೆ ಏನು ಮಾಡಲಿ ಹೇಳು? ಪೈಪಿಂಗ್ ಮಾಡ್ಲಾ ಇಲ್ಲ ಹಿಂದೆ ಲೇಸ್ ಇಡ್ಲಾ, ಏನು ಮಾಡಲಿ ಹೇಳು? ಏ ಹೇಳ್ತಾ ಇಲ್ಲನೇ, ಮಾಮೂಲಿ ಹೊಲಿ, ದಾರಗಳು ಹಿಡಿಯು ಹಿಂದ್ಗಡೆ. ಕಟ್ಟಕ್ಕೆ ಚೆನ್ನಾಗಿತ್ತವ ನೋಡಕ್ಕೆ ಕಾಣಕ್ಕೆ. ಹ್ಞೂ ಓಹೋ ಹೋ ಲಕ್ಷ್ಮಕ್ಕ, ಹಿಂದೆ ದಾರಗಳು ಬರಬೇಕಾ ನಿಂಕ? ಅಲ್ಲೇ ಅಮ್ಮಯ್ಯ, ನಿನ್ನ ಮುಂದೆ ಕಟ್ಟಕ್ಕೆ ದಾರಗಳು ಹೊಲ್ಸ್ಕೊಂತ ಇದೀಯ, ನಾನು ಹಿಂದೆ ಕಟ್ಟಕ್ಕೆ ದಾರಗಳು ಬೇಡ? ಅಯ್ಯೋ ಹೊಲ್ಸ್ಕ, ಯಾರು ಬೇಡ ಅಂದರು. ಹ್ಞೂ ಸರಿ ಸರಿ, ಕೊಟ್ಬಿಟ್ಟು ಹೋಗ್ರಿ, ಇನ್ನೊಂದು ವಾರ ಬಿಟ್ಟು ಕೊಡ್ತೀನಿ ಮೂರು ಜನಕ್ಕೂ. ತಿರ್ಗಾ ಸೀರೆ ಬೇಕಂದರೆ ನಮ್ಮ ಅಂಗಡಿಗೆ ಬರ್ರಿ, ಕಡಿಮೆ ರೇಟ್ ಹಾಕ್ಕೊಡ್ತೀನಿ. ಹ್ಞೂ ಆಯ್ತೆ ಅಮ್ಮಯ್ಯ, ನನ್ನ ಮಗ ನೀನೇನೋ ನನ್ನ ಮೂರು ರೋಡಲ್ಲಿ ಬಂದರೆ ಊರು ಕೊನೆ ತನಕ ಹೊಡ್ದೆ ಹೊಡ್ದೇನೆ ಕಳಿಸ್ತೀನಿ ನೋಡು. ಅದು ಅಲ್ದಿರ ನನ್ನೇ ಮುಸ್ಲಿಯೋಳು ಅಂತಾನಲ್ಲ ಅವನು. ಮುಸ್ಲಿಯೋಳು ಮುಸ್ಲಿಯೋಳು ಅಂದೆ ನೀನು ಹುಡುಗಿ ಅಂತಾರ? ಹಾಂ, ಏನಂದೆ ಅಮ್ಮಯ್ಯ? ಏ ಏನಿಲ್ಲ, ಮೂರು ಜನನ ಕೊಟ್ಬಿಟ್ಟು ಹೋಗ್ರಿ, ಹೊಲ್ದು ಮಡಗಿರ್ತೀನಿ ಅಂದೆ. ಭಾಗ್ಯಕ್ಕ, ನಂಗೆ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಬರಬೇಕು, ಇವಾಗಲೇ ಹೇಳಿದ್ದೀನಿ. ನನಗೂ ಅಷ್ಟೇ ಭಾಗ್ಯಕ್ಕ, ನೀಟಾಗಿ ನಾನು ಹೇಳಿರೋ ಡಿಸೈನ್ ಥರನೇ ಹೊಲಿ. ಅಯ್ಯ ನಿಮ್ಮ ಹೊಲಿತಾಳ್ ಬಿಡ್ರಿ ಅಮ್ಮ ಇದ್ದೀರಾ, ಅದೇನ ಎಷ್ಟು ಸಲ ಹೇಳ್ತೀರಾ ಪಾಪ ಅವಳ್ಕ. ಹ್ಞೂ ಹಂಗೆ ಹೇಳು ಲಕ್ಷ್ಮಕ್ಕ, ನಾನೇನು ಹೊಲಿಯಲ್ಲ, ಚೆನ್ನಾಗಿ ಆಗಲಿ. ಹ್ಞೂ ಹೇಳು, ನಮ್ದು ಎಷ್ಟೆಷ್ಟಾಯಿತು ಕಾಸು ಕೊಟ್ಬಿಟ್ಟು ಹೋಗ್ಬಿಡ್ತೀರಿ. ಏ ಕೊಡಿರಂತೆ ಬಿಡ್ರಿ, ಹೊಲ್ದ ಮೇಲೆ ಎಲ್ಲೋಗ್ತೀರಿ? ಏ ಇವಾಗ ಎಲ್ಲೈತೆ ಕೊಡೋಕ್ಕೆ, ಬರ್ಬೇಕಾದ್ರೆ ತಗೊಂಬತ್ತೀರಿ. ಎಷ್ಟಾತೈತೆ ಹೇಳು ಎಲ್ಲರದ್ದು. ಹ್ಞೂ ಹಂಗ ಲಕ್ಷ್ಮಕ್ಕಂದು ಏನಿಲ್ಲ, ಒಂದು ನಾರ್ಮಲ್ ಬ್ಲೌಸ್ ಎಲ್ಲ ಒಂದು 500 ರೂಪಾಯಿ ಆಗ್ತೈತೆ. ನಿಂದು ಒಂದು 2,500 ಆಗ್ತೈತೆ. ಹೋಗ್ಲಿ, ಒಂದು 200-300 ಕಡಿಮೆ ಕೊಡೋಗು. ನಿಂದೇನು ಜಾಸ್ತಿ ಡಿಸೈನ್ ಇಲ್ಲ. ಅಲ್ಲಿ ವರ್ಕೆಲ್ಲ ಬೇಕಾ ಇಲ್ಲ ಬರೀ ದಾರಗಳಿಟ್ರೆ ಸಾಕಾ? ಏ 1,500 2,000 ರೂಪಾಯಿ ಸೀರೆಗೆ ಏನಕ್ಕೆ ವರ್ಕೆಲ್ಲ, ಬರೀ ದಾರಗಳಿಡು. ಯಾವ್ದಾನ ಒಳ್ಳೆ ರೇಷ್ಮೆ ಸೀರೆ ತಗೊಂಡಾಗ ದಾರ ನೀಟಾಗಿ ವರ್ಕ್ ಮಾಡಿಸ್ಕೊಂತೀನಿ. ಹ್ಞೂ ಸರಿ, ಹಂಗಾದ್ರೆ ನೀನು ಕೊಡೋಗೊಂದು 600-700 ಕೊಡೋಗು ಸಾಕು ಪಾಪ. ಹ್ಞೂ ಸರಿ ಆಯಿತು ಭಾಗ್ಯಕ್ಕ. ಹ್ಞೂ ನಾವಿನ್ನು ಬರ್ತೀವಿ. ಹ್ಞೂ ಸರಿ, ಹೋಗ್ಬಿಟ್ಟು ಬನ್ನಿರಿ.